ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿನ್ನೆ ವಿಡಿಯೋನಲ್ಲಿ ರಾಯರಿಗೆ ಪೂರ್ವಾರಾಧನೆ ದಿನ ಹೆಸರುಬೇಳೆ ಪಾಯಸ ಮಧ್ವ ಮತದಲ್ಲಿ ಮಧ್ವ ಸಂಪ್ರದಾಯದ ಒಂದು ರೀತಿ ನೀತಿನಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ. ಅದೇ ರೀತಿ ಇವತ್ತು ಒಂದು ಕಡಲೆಬೇಳೆನ ಉಪಯೋಗಿಸಿ ರಾಯರು ತುಂಬ ಇಷ್ಟಪಟ್ಟು ತಿಂತಾ ಇದ್ದಂತಹ ಒಂದು ಸಿಹಿನ ಮಾಡಿ ತೋರಿಸ್ತೀನಿ. ಹಾಗೆ ಯಾರಿಗೆಲ್ಲ ಗುರುಬಲ ಇರಲ್ಲ, ಯಾರಿಗೆಲ್ಲ ಮನೆಯಲ್ಲಿ ಸಾಕಷ್ಟು ತೊಂದರೆಗಳಿರುತ್ತೆ, ಮತ್ತು ಹಣಕಾಸಿನ ತೊಂದರೆ ಆಗಿರ್ಬೋದು, ಮತ್ತು ಮಕ್ಕಳದ್ದು ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಅಥವಾ ಮದುವೆ ಮಕ್ಕಳು ಆ ಥರದ್ದು ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನಾವು ಮೊದಲು ನೋಡೋದು ಜಾತಕದಲ್ಲಿ ಗುರುಬಲ ಸರಿಯಾಗಿದೆಯಾ ಅಂತಂದ್ಬಿಟ್ಟು. ಹಾಗೇನೇ ನೀವು ಯಾರಾದರೂ ಅರ್ಚಕರ ಹತ್ರ ಹೋಗಿ ನಿಮ್ಮ ಜಾತಕನ ತೋರಿಸಿದ್ರಿ ಅಂತಂದರೂ ಕೂಡ ಮೊದಲು ನೋಡೋದು ಅವರು ಗುರುಬಲ ಇದೆಯಾ ಅಂತ ಅಂದ್ಬಿಟ್ಟು. ಆ ಒಂದು ಗುರುಗ ಗುರುಬಲ ಪ್ರಾಪ್ತಿ ಆಗಬೇಕು ಅಂತಂದರೆ ನಾನಿವಾಗ ಏನು ತೋರಿಸ್ತೀನಿ, ಆ ಎರಡು ನೈವೇದ್ಯನೂ ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಕಡಲೆಬೇಳೆದಲ್ಲೇ ಆಗಿರುತ್ತೆ. ಕಡಲೆಬೇಳೆ ಅಂತಂದರೆ ಅದನ್ನು ಕಡಲೆ ಕಾಳಿನಿಂದ ಅದನ್ನು ಸಿಪ್ಪೆ ತೆಗೆದು ಕಡಲೆಬೇಳೆನ ಮಾಡಿರ್ತಾರೆ. ಆ ಒಂದು ಒಂದು ನೈವೇದ್ಯನ ನೀವು ಗುರುಗಳಿಗೆ ಅರ್ಪಿಸಿದ್ರಿ ಅಂತಂದರೆ, ರಾಯರಿಗೆ ಅರ್ಪಿಸಿದ್ರಿ ಅಂತಂದರೆ ಗುರುಬಲ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಮತ್ತು ಈ ಪ್ರತಿ ಗುರುವಾರನೂ ಅಷ್ಟೇನೆ ನಿಮ್ಮ ಕೈಲಾದಷ್ಟು ಕಡಲೆಬೇಳೆನಲ್ಲಿ ಮಾಡಿರುವಂತಹ ಒಂದು ಪದಾರ್ಥನ, ಕಡಲೆ ಕಾಳು ಅಥವಾ ಕಡಲೆಬೇಳೆನಲ್ಲಿ ಮಾಡಿರುವಂತಹ ಒಂದು ಪದಾರ್ಥಗಳನ್ನ ನೀವು ಪ್ರತಿ ಗುರುವಾರ ರಾಯರಿಗೆ ಸಮರ್ಪಣೆ ಮಾಡಿ ನೈವೇದ್ಯವಾಗಿ ಅದನ್ನು ತೊಗೊಂಡೋಗಿ ನೀವು ಯಾವುದಾದ್ರೂ ರಾಯರು ಮಠಗಳ ಹತ್ರ ಬಂದ ಭಕ್ತಾದಿಗಳಿಗೆ ನೀವು ಕೊಡೋದ್ರಿಂದನೂ ಕೂಡ ನಿಮ್ಮ ಒಂದು ಗುರುಬಲ, ನಿಮಗೆ ಒಂದು ಗುರುಬಲ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ದಾಸವರೇಣ್ಯರು ತುಂಬ ಸೊಗಸಾಗಿ ಹೇಳಿದ್ದಾರೆ ಈ ಒಂದು ಮಾತನ್ನು, ಗುರುವಿನ ಗುಲಾಮನಾಗುವವರೆಗೂ ದೊರೆಯುವುದಿಲ್ಲಣ್ಣ ಮುಕುತಿ ಅಂತ. ಹೌದು, ನಾವು ಗುರುವಿನ ಗುಲಾಮರಾಗುವವರೆಗೂ ಕೂಡ ನಮಗೆ ಒಂದು ಮುಕ್ತಿ ಅನ್ನೋದು ದೊರಕೋದಿಲ್ಲ. ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಒಂದು ನಾವು ಒಳ್ಳೆ ಕಾರ್ಯಗಳನ್ನ ಮಾಡಬೇಕು ಅಂತಿದ್ರು ಕೂಡ, ಇವನ್ ಮನೆ ಕಟ್ಟಬೇಕಾಗಿದ್ರೆ ಇರ್ಬೋದು, ಇವನ್ ನಮ್ಮದು ಎಜುಕೇಷನ್ ಒಂದು ಪ್ರಾಬ್ಲಮಲ್ಲಿ ಆಗಿರ್ಬೋದು, ಅಥವಾ ನಮ್ಮ ಒಂದು ಏನೇ ಒಂದು ಜಾತಕದಲ್ಲಿ ಬಿಸ್ನೆಸ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಮದುವೆ ಲೇಟಾಗಿ ಆಗ್ತಿದೆ ಅನ್ನೋದೊಂದು ಇದಿರ್ಬೋದು, ಯಾವುದೇ ಒಂದು ನಾವು ನೋಡೋಕೆ ಹೋದ್ವಿ ಅಂತಂದರೂ ಅಲ್ಲಿ ಗುರುಬಲ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಫಸ್ಟ್ ನೋಡ್ತಾರೆ. ಆ ಒಂದು ಗುರುಬಲ ನಮಗೇನಾದರೂ ಇಲ್ಲ ಅಂತಂದರೆ ಈ ಥರ ಒಂದು ಗುರುಗಳಿಗೆ ಸಣ್ಣ ಪುಟ್ಟ ಪೂಜೆನ ಮಾಡೋದ್ರ ಮೂಲಕ, ನೈವೇದ್ಯನ ಮಾಡಿ ಅರ್ಪಿಸೋದು ಅರ್ಪಿಸೋದ್ರ ಮೂಲಕ ನಾವು ಗುರುಬಲನ ನಾವು ಪಡ್ಕೊಬೋದು. ಅಂದರೆ ತು ಜಾಸ್ತಿ ಆಗಿಲ್ಲ ಅಂತಂದರೆ ಒಂದು ತಕ್ಕ ಮಟ್ಟಿಗೆ ನಾವು ಗುರುಬಲನ ಪ ಪಡ್ಕೊಬೋದು. ಯಾವುದೇ ರೀತಿ ತುಂಬ ತೊಂದರೆಗಳಾಗ್ತಿತ್ತು ಅಂತಂದರೆ, ಗುರುಬಲ ಇಲ್ಲದೇ ಇದ್ದರೆ ಸಾಕಷ್ಟು ತೊಂದರೆಗಳಾಗುತ್ತೆ. ಮನೆಯಲ್ಲಾಗಿರ್ಬೋದು ಅಥವಾ ನಮ್ಮ ಒಂದು ಬಿಸ್ನೆಸ್ ಒಂದು ಫೀಲ್ಡಲ್ಲಾಗಿರ್ಬೋದು, ಮತ್ತು ಮನೆ ಕಟ್ಟೋದಾಗಿರ್ಬೋದು, ಯಾವುದೇ ಒಂದು ಇದರಲ್ಲೂ ಕೂಡ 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 ತುಂಬ ತೊಂದರೆಗಳಾಗುತ್ತೆ ಗುರುಬಲ ಇಲ್ಲದೆ ಇದ್ದರೆ. ಆ ಒಂದು ತೊಂದರೆಗಳನ್ನ ತಕ್ಕ ಮಟ್ಟಿಗೆ ಸುಧಾರಿಸ್ಕೊಂಡು ಬರುವಂಥ ಕೆಲಸ ಈ ಒಂದು ಗುರುಗಳ ಪೂಜೆನಲ್ಲಿ ಗುರುಗಳಿಗೆ ನೈವೇದ್ಯನ ಮಾಡಿ ಅರ್ಪಿಸೋದ್ರ ಮೂಲಕ ನಾವು ಪಡ್ಕೊಬೋದು. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಕಡಲೆಬೇಳೆನಲ್ಲಿ ಮಾಡುವಂತಹ ಒಂದು ರಾಯರು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಿದ್ದಂತಹ ಒಂದು ಸಿಹಿನ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಂದರೆ ಇದು ಕೂಡ ಅಷ್ಟೇ, ಪ್ರತಿಯೊಂದು ಮಧ್ವ ಮತದಲ್ಲೂ ಕೂಡ ನಾನು ನೆಕ್ಸ್ಟ್ ಏನು ವಿಡಿಯೋನಲ್ಲಿ ತೋರಿಸ್ತೀನಿ ಆ ಒಂದು ಪದಾರ್ಥ ಇದ್ದೇ ಇರುತ್ತೆ. ಯಾಕಂತಂದರೆ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ತಿಳ್ಕೊಂಡೇನೆ ನಾನು ಒಂದು ನೈವೇದ್ಯಗಳ ರೆಸಿಪಿನ ನಾನು ಈ ಸಲ ಆರಾಧನೆಗೆ ಮಾಡಬೇಕು ಮತ್ತು ತೋರಿಸ್ಕೊಡ್ಬೇಕು ಅನ್ನೋ ಇದರಲ್ಲೇ ಸ್ವಲ್ಪ ತಿಳ್ಕೊಂಡು ಮಧ್ವ ಮಧ್ವ ಸಂಪ್ರದಾಯದ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಬಟ್ ಇವತ್ತೇನು ಈ ವಿಡಿಯೋನಲ್ಲಿ ತೋರಿಸ್ತೀನಿ ಈ ಒಂದು ಸ ನೈವೇದ್ಯನ ರಾಯರು ಅದೆಷ್ಟು ಇಷ್ಟಪಟ್ಟು ತಿಂತಿದ್ರಂತೆ. ಗೂಗಲಲ್ಲೂ ಕೂಡ ಅಷ್ಟೇನೆ, ನೀವು ರಾಯರು ಇಷ್ಟಪಟ್ಟು ತಿಂತಿದ್ದಂತಹ ನಾ ಒಂದು ಸಿಹಿ ಯಾವುದು ಅಂತ ಕ ಹೊಡೆದ್ರಿ ಅಂತಂದರೆ ಈ ಒಂದು ಸಿಹಿ ಪದಾರ್ಥನೇ ಬರೋದು. ಹಾಗಾಗಿ ಈ ಒಂದು ಸಿಹಿ ಪದಾರ್ಥನ ಆದಷ್ಟು ನೀವು ಮಧ್ಯಾರಾಧನೆ ದಿನ ಮಾಡಿಕೊಂಡ್ರಿ ಅಂತಂದರೆ ತುಂಬ ಒಳ್ಳೆಯದಾಗುತ್ತೆ. ಆ ಒಂದು ಸಿಹಿ ಪದಾರ್ಥನ ನೀವು ಮಧ್ಯಾರಾಧನೆ ದಿನ ಮಾಡಿಕೊಂಡು ನಿಮ್ಮ ಮನೆಗೆ ಯಾರು ಗೆಸ್ಟ್ ಬರ್ತಾರೋ ಅವರಿಗೆ ಕೊಡುವಂತಹ ಪ್ರಯತ್ನ ಮಾಡಿ. ಆಮೇಲೆ ಮತ್ತು ಇನ್ನೊಂದು ವಿಷಯ ಹೇಳಬೇಕಿತ್ತು, ನಾನು ಮರ್ತೋದೆ. ಯಾವುದೇ ಒಂದು ನೀವು ಆರಾಧನೆ ಟೈಮ್ಗಳಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ದೇವ್ರ ಕಾರ್ಯಗಳಲ್ಲಾಗಿರ್ಬೋದು, ನೈವೇದ್ಯನ ನೀವು ಅಂದರೆ ತಯಾರು ಮಾಡೋಕ್ಕೆ ಹೋಗ್ತೀರ ಅಲ್ವಾ, ಆ ಒಂದು ಟೈಮ್ನಲ್ಲಿ ನೀವು ಮಡಿಯಿಂದನೇ ಮಾಡಬೇಕಾಗಿರುತ್ತೆ. ಸ್ನಾನಾದಿಗಳನ್ನ ಒಂದು ನಿಮ್ಮ ಒಂದು ನಿತ್ಯ ಕರ್ಮಗಳು ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಮಡಿಯಿಂದನೇ ನೀವು ಆ ಒಂದು ನೈವೇದ್ಯಗಳನ್ನ ಮಾಡಬೇಕಾಗಿರುತ್ತೆ. ಸ್ನಾನಕ್ಕೆ ಮುಂಚೆ ಮಾಡಿಟ್ಬಿಟ್ಟು ಹೋಗ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡುವಂಥ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮಡಿಯಿಂದನೇ, ತುಂಬ ಮಡಿಯಿಂದನೇ ನೀವು ನೈವೇದ್ಯನ ಮಾಡಬೇಕಾಗಿರುತ್ತೆ. ಇವಾಗ ನಾನು ನಿಮಗೆ ವಿಡಿಯೋನಲ್ಲಿ ತೋರಿಸ್ಕೊಡೋದಕ್ಕೋಸ್ಕರ ಯಾವುದೇ ರೀತಿ ಮಡಿಯಿಂದ ಆ ಥರ ಏನು ಮಾಡ್ತಾ ಇಲ್ಲ. ಬಟ್ ವಿಡಿಯೋನಲ್ಲಿ ತೋರಿಸ್ಕೊಡೋದಕ್ಕೋಸ್ಕರ ನಾನು ಸುಮ್ಮನೆ, ಅಂದರೆ ಇವಾಗಲೂ ನಾನು ಮಾಡಬೇಕಾದ್ರೆ ಶುಚಿಯಾಗೇ ಮಾಡ್ತಾ ಇದ್ದೀನಿ, ತೋರಿಸ್ಕೊಡ್ಬೇಕಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನೆ ಹೀಗೆ ಒಂದು ವಿಡಿಯೋಗೆ ಇದು ಮಾಡೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಯಾರಾದರೂ ಮಾಡ್ತೀನಿ ಅಂತಂದರೆ ನೈವೇದ್ಯಗಳನ್ನ ಆರಾಧನೆ ಟೈಮಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ಟೈಮ್ನಲ್ಲಿ ಪೂಜೆಗೆ ಟೈಮ್ಗಳಲ್ಲಾಗಿರ್ಬೋದು, ತುಂಬ ಮಡಿಯಿಂದನೇ ಮಾಡಿ ಒಂದು ನೈ ಈ ಒಂದು ನೈವೇದ್ಯಗಳನ್ನ ಈ ಒಂದು ನೈವೇದ್ಯನ ಗುರುಗಳಿಗೆ ಅರ್ಪಿಸಿ ನೀವು ಗುರುಬಲ ಇಲ್ಲ ಅಂತಂದರೆ ಗುರುಬಲನ ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆ ಒಂದು ಸಿಹಿ ಪದಾರ್ಥ ಯಾವುದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಒಂದು ಸಿಹಿ ಪದಾರ್ಥಕ್ಕೆ ಯಾವ ಜಾಸ್ತಿ ಏನು ಐಟಮ್ಗಳೇನು ಬೇಕಾಗಿಲ್ಲ, ತುಂಬ ಕಡಿಮೆ ಐಟಮ್ಗಳಲ್ಲಿ ಬೇಗನೆ ಆಗುತ್ತೆ. ಬನ್ನಿ ತೋರಿಸ್ಕೊಡ್ತೀನಿ. ಈ ಒಂದು ನೈವೇದ್ಯನ ಮಾಡೋದಕ್ಕೆ ತುಂಬ ಏನು ಐಟಮ್ಗಳು ಬೇಕಾಗಿಲ್ಲ. ಒಂದು ಕಪ್ಪು ಚಿಕ್ಕ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ ನಾನು. ಆ ಕಪ್ಪು ಮೆಷರ್ಮೆಂಟ್ನಲ್ಲೇ ಒಂದೂವರೆ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ನಾನು. ಒಂದೂವರೆ ಕಪ್ ತೊಗೊಂಡಿದ್ದೀನಿ. ನಿಮಗೇನಾದರೂ ಇನ್ನೂ ಸ್ವೀಟ್ ಜಾಸ್ತಿ ಬೇಕಿತ್ತು ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ ನೀವು.
ಅದಾದಮೇಲೆ ಏನು ಕಡಲೆಬೇಳೆ ತೊಗೊಂಡಿದ್ದೀನಿ, ಅದೇ ಕಪ್ಪು ಮೆಷರ್ಮೆಂಟ್ನಲ್ಲಿ ಒನ್ ಒಂದು ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಹಸಿ ತೆಂಗಿನಕಾಯಿ ತುರಿ. ಮತ್ತು ಒಂದು ಮೂರು ಏಲಕ್ಕಿ ಬಿಡಿಸಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ನಿನ್ನೆ ವಿಡಿಯೋನಲ್ಲಿ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಒಂದು ಸ್ವಲ್ಪ ಉಪ್ಪು ಯಾವುದೇ ಒಂದು ಸ್ವೀಟ್ ಪದಾರ್ಥಗಳಿಗೆ ಹಾಕಿದ್ವಿ ಅಂತಂದರೆ ಅದ್ರ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಆ್ಯಕ್ಚುಲಾಗಿ ಆ್ಯಡ್ ಮಾಡಬೇಕು ಯಾವುದೇ ಒಂದು ಸ್ವೀಟ್ ನಾವು ಮಾಡ್ತಿದ್ದೀವಿ ಅಂತಂದರೆ. ಅಂದರೆ ಹಾಲು ಹಾಕಿ ಮಾಡುವಂತಹ ಪದಾರ್ಥಗಳಿಗೆ ಉಪ್ಪನ್ನು ಆ್ಯಡ್ ಮಾಡಬಾರ್ದು. ಈ ಥರ ಬೆಲ್ಲ ಹಾಕಿ ಏನಾದರೂ ಸ್ವೀಟ್ ಮಾಡ್ತೀವಿ ಅಂತಂದರೆ ಹಾಲನ್ನು ಬಳಸ್ದೇನೆ ಒಂದು ಚಿಟಿಕೆ ಉಪ್ಪು ಹಾಕಿದ್ವಿ ಅಂತಂದರೆ ಅದ್ರ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಒಂದು ಎನ್ಹಾನ್ಸ್ ಆಗುತ್ತೆ. ಆ ಒಂದು ಸಾಲ್ಟ್, ಒಂದೇ ಒಂದು ಚಿಟಿಕೆ ಸಾಲ್ಟ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಒಂದು ಸಿಹಿ ಪದಾರ್ಥನೇ ಆಗಿರ್ಬೋದು. ಆ ಇದಕ್ಕೋಸ್ಕರ ನಾನು ಇದು ತೊಗೊಂಡಿದ್ದೀನಿ. ಇಷ್ಟೇ ಐಟಮ್ಗಳು ಬೇಕಾಗಿರೋದು. ವಾಶ್ ಮಾಡಿ ಇಟ್ಕೊಂಡಿರುವಂತಹ ಕಡಲೆಬೇಳೆನ ಕುಕ್ಕರ್ಗೆ ಹಾಕಿ ಅಟ್ಲೀಸ್ಟ್ ಒಂದು ಫೋರ್ ವಿಷಲ್ ಬರೋ ಥರ ಮಾಡ್ಕೊಳ್ಳಿ, ಯಾಕಂತಂದರೆ ಸ್ವಲ್ಪ ಬೇಯಬೇಕು. ಆ ರೀತಿ ಒಂದು ಫೋರ್ ವಿಷಲ್ ಬರಲಿ. ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ ಬೇಯೋದಕ್ಕೆ. ಈ ಒಂದು ಕಡಲೆಬೇಳೆನ ನಾನು ಆಲ್ರೆಡಿ ನಾಲ್ಕರಿಂದ ಐದು ವಿಷಲ್ ತ ಇದು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದು ಈ ರೀತಿ ಬೆಂದಿರಬೇಕು. ಇದನ್ನು ಈ ಥರ ಪ್ರೆಸ್ ಮಾಡಿದಾಗ ಈ ರೀತಿ ಬೆಂದಿರಬೇಕಿದು. ಇಷ್ಟು ಬೆಂದಿದ್ರೆ ಸಾಕು, ಜಾಸ್ತಿ ತೀರಾ ಬೇಯಿಸೋದೇನು ಬೇಕಿಲ್ಲ. ಅದು ಬೇಳೆ ಬೇಳೆ ಥರ ಇರಲಿ, ಅಂದರೆ ಜಾಸ್ತಿ ಮೊಸಪ್ಪಾಗೋ ಥರ ಏನು ಬೇಯಿಸೋದಕ್ಕೆ ಹೋಗಬೇಡಿ, ಇಷ್ಟಿದ್ರೆ ಸಾಕು. ಈ ಒಂದು ನೀರನ್ನು ಶೋಧಿಸ್ಕೊಬೇಕು. ಶೋಧಿಸ್ಕೊಂಡು ನೀವೇನಾದರೂ ತಿಳಿ ಸಾಂಬಾರು ಏನಾದರೂ ಮಾಡ್ಕೊತೀನಿ ಅಂತಂದರೆ ಮಾಡ್ಕೊಬೋದು. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಏನು ಹೇಳ್ತಾ ಇದ್ದೀನಿ, ಯಾವ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ರಸಮ್ಗೆ ಏನಾದರೂ ಈ ಒಂದು ನೀರನ್ನ ಯೂಸ್ ಮಾಡಿಕೊಂಡ್ರೆ ನೀವು ಯೂಸ್ ಮಾಡ್ಕೊಬೋದು. ಇದನ್ನು ನೆಕ್ಸ್ಟು ಶೋಧಿಸ್ಕೊಳ್ಳೋಣ. ಈ ಒಂದು ಬೇಳೆ ಬೇಯಿಸ್ಕೊಂಡಿದ್ದು ನೀರಿರುತ್ತೆ ಅಲ್ವಾ, ಅದು ನೀರೆಲ್ಲ ಕ ಕಂಪ್ಲೀಟಾಗೇ ಸೋರಿರಬೇಕು, ಒಂದು ಸ್ವಲ್ಪನೂ ಕೂಡ ನೀರಿರಬಾರ್ದು. ಆ ರೀತಿ ಒಂದು ಒಂದು ಹತ್ತು ನಿಮಿಷ ಬಿಡಿ, ಆ ನೀರೆಲ್ಲ ಈಚೆ ಬಂದಿರುತ್ತೆ. ನಾವು ಶೋ ಒಂದು ಸೊಪ್ಪು ಬಸಿಯೋದೇನಿರುತ್ತೆ ಅದ್ರಲ್ಲಿ ಮಾಡ್ಕೊ ಶೋಧಿಸ್ಕೊಳ್ಳಿ. ಈ ರೀತಿ ಏನು ಬೇಯಿಸ್ಕೊಂಡಿರೋ ನೀರಿರುತ್ತೆ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಇದಾದ ನಂತರ ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಇಟ್ಕೊಂಡಿದ್ದು ಒಂದು ಸ್ವಲ್ಪ ಪ್ಯಾನ್ ಬಿಸಿ ಹಾಕ್ತಿದ್ದಂಗೆ ಏನು ನೀವು ಕಡಲೆಬೇಳೆ ಬೇಯಿಸಿಟ್ಕೊಂಡಿದ್ದೀರಾ ಆ ಒಂದು ಇದನ್ನು ಇದಕ್ಕೆ ಹಾಕ್ಕೊಳ್ಳಿ ಪ್ಯಾನ್ಗೆ.
ಇದನ್ನು ನೀವು ಏನು ಈ ಒಂದು ಕಡಲೆಬೇಳೆನಲ್ಲೇ ಮಾಡಬೇಕು ಅನ್ನೋದೇನಿಲ್ಲ, ನೀವು ಇದಕ್ಕೆ ತೊಗರಿಬೇಳೆನೂ ಕೂಡ ಉಪಯೋಗಿಸ್ಬೋದು. ಬಟ್ ಇವಾಗ ಯಾರಾದರೂ ಗುರುಬಲ ಇಲ್ಲದೆ ಇರೋರು ಮಾಡಬೇಕು ಅನ್ನೋದಿತ್ತು ಅಂತಂದರೆ ಕಡಲೆಬೇಳೆನೇ ಉಪಯೋಗಿಸ್ಬೇಕಾಗತ್ತೆ. ಸೊ ಆ ಇದಕ್ಕೋಸ್ಕರ ನಾನು ಕಡಲೆಬೇಳೆನ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ದೇನಾದರೂ ನಿಮ್ಗೇನಾದರೂ ಕಡಲೆಬೇಳೆ ಬೇಡ, ಅದು ಕೆಲವೊಬ್ರು ಗ್ಯಾಸ್ ಅಂತ ಬರೀ ನೈವೇದ್ಯಕ್ಕೋಸ್ಕರ ಮಾಡ್ಕೊತಿದ್ದೀನಿ ಅಂತ ಏನಾದರೂ ಇತ್ತು ಅಂತಂದರೆ ನೀವು ತೊಗರಿಬೇಳೆನಲ್ಲೇ ಮಾಡ್ಕೊಳ್ಳಿ. ಇದಾದ ನಂತರ ಬೆಲ್ಲ ಏನಿತ್ತು ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಎಲ್ಲ ಒಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದಾದ ನಂತರ ತೆಂಗಿನಕಾಯಿ ತುರಿ, ಮತ್ತು ಏನು ಚಿಟಿಕೆ ಉಪ್ಪು ಮತ್ತು ಏಲಕ್ಕಿ ತೊಗೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದಾದ ನಂತರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಬಿಸಿ ಆಗೋ ಮಟ್ಟಿಗೆ ಮಾಡ್ಕೊಂಡ್ರಿ ಅಂತಂದರೆ ಸಾಕು. ಈ ರೀತಿ ಒಂದು ಸಣ್ಣ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಮಾಡಿದ್ರಿ ಅಂತಂದರೆ ಬೆಲ್ಲ ಹಾಕಿರ್ತೀವಿ, ಎಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಸಣ್ಣ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ಥರ ಹುರ್ಕೊತಿದ್ವಿ ಅಂತಂದರೆ ಬೆಲ್ಲನೂ ಕೂಡ ಇದು ಕರಗಿ ಇದ್ರ ಜೊತೆಗೆ ಕ್ಲೀನಾಗೆ ಮಿಕ್ಸ್ ಆಗುತ್ತೆ. ಈ ರೀತಿ ಒಂದು ಎರಡು ಮೂರು ನಿಮಿಷ ಇದನ್ನು ಹುರ್ಕೊಂಡಿದ್ದಾದ ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಡಿ. ಆರಿದ ನಂತರ ಇದನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಇದನ್ನು ರುಬ್ಕೊಬೇಕು. ಏನಾರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿದ್ವಿ ಅಂತಂದರೆ ನಾವು ಗ್ರೈಂಡರ್ಗೆ ಹಾಕ್ಕೊತಿದ್ವಿ. ನಾನು ಅದು ವಿಡಿಯೋಗೆ ತೋರಿಸೋದಕ್ಕೋಸ್ಕರ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ ಎಲ್ಲನೂ ಸಹ. ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಸ್ವಲ್ಪನೇ ಇರೋದ್ರಿಂದ ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ ಇದನ್ನು. ಇದು ಏನು ಹುರ್ಕೊಂಡಿದೆ ಕಂಪ್ಲೀಟ್ ಕೂಲ್ ಆಗಿದೆ. ಇದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಮಿಕ್ಸಿಗೆ ಹಾಕೊಂಡ್ಮೇಲೆ ಈ ರೀತಿ ರೆಡಿ ಆಗುತ್ತೆ. ಈ ಥರ ಬಂದರೆ ಸಾಕಾಗುತ್ತೆ. ಆಲ್ರೆಡಿ ಗೊತ್ತಾಗಿದೆ ಏನಿದು ಅಂತ ಅಂದ್ಬಿಟ್ಟು. ಈ ರೀತಿ ಒಂದು ಹದಕ್ಕೆ ನಾವು ರುಬ್ಕೊಬೇಕು.
ಸೊ ಫೈನಲಿ ನೈವೇದ್ಯ ಏನೋ ರೆಡಿ ಆಯಿತು, ರಾಯರು ಇಷ್ಟಪಟ್ಟು ತಿಂತಿದ್ದಂಥದ್ದು. ಫೈನಲ್ಲಾಗೆ ತುಳಸಿ ದಳ ತುಳಸಿ ದಳ ಇಡಬೇಕು. ತುಳಸಿ ದಳ ಇಟ್ಟಿಲ್ಲ ಅಂತಂದರೆ ಯಾವುದೇ ಒಂದು ನೈವೇದ್ಯನೂ ಕೂಡ ಪೂರ್ಣತೆ ಪಡ್ಕೊಳ್ಳೋದಿಲ್ಲ ಭಗವಂತನಿಗೆ. ಸೊ ನೀವು ಅಷ್ಟೇ ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೊಂಬಿಡಿ, ಯಾವುದೇ ಒಂದು ನೈವೇದ್ಯ ಮಾಡಬೇಕಾದ್ರೂ ಕೂಡ ಒಂದು ದಳ ತುಳಸಿ ಇಟ್ಟು ನೈವೇದ್ಯನ ಮಾಡಿ. ಫೈನಲಿ ರಾಯರು ನೈವೇದ್ಯಕ್ಕೆ ಮಧ್ಯಾರಾಧನೆ ದಿನ ನೈವೇದ್ಯ ರೆಡಿ ಇದೆ. ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ಇದೇನು ಅಂತ ಅಂದ್ಬಿಟ್ಟು. ಹೌದು, ಇದು ಒಬ್ಬಟ್ಟಿನ ಹೂರ್ಣ. ಇದಕ್ಕೆ ಬೇಕಿದ್ರೆ ನೀವು ಕಣಕನ ರೆಡಿ ಮಾಡಿಕೊಂಡು ನೀವು ಒಬ್ಬಟ್ಟನ್ನು ಕೂಡ ಮಾಡಿ ಇಡ್ಬೋದು ಟೈಮ್ ಇತ್ತು ಅಂತಂದರೆ. ಬಟ್ ರಾಯರು ಒಬ್ಬಟ್ಟಿಗಿಂತ ಈ ಒಬ್ಬಟ್ಟಿನ ಹೂರ್ಣನೇ ಜಾಸ್ತಿ ಇಷ್ಟಪಟ್ಟು ತಿಂತಾ ಇದ್ರಂತೆ. ಇವನ್ ನಮ್ಮ ಮನೆಗಳಲ್ಲೂ ನೀವೆಲ್ಲ ನೋಡಿರ್ತೀರ, ನಿಮಗೆಲ್ಲ ಗೊತ್ತೇ ಇರುತ್ತೆ. ನಾವೇನಾದರೂ ಒಬ್ಬಟ್ಟು ಮಾಡ್ತಿದ್ದೀವಿ ಅಂತಂದರೆ ಮಕ್ಳುಗಳು ಬಂದು ಒಬ್ಬಟ್ಟು ಮಾಡೋಕ್ಕೆ ಮುಂಚೆನೇ ಹೂರ್ಣನ ಎತ್ಕೊಂಡು ಹೇಗೆ ತಿಂತಾ ಇರ್ತಾರೆ, ಅದೇ ರೀತಿ ರಾಯರು ಕೂಡ ಒಬ್ಬಟ್ಟಿನ ಹೂರ್ಣನ ಇಷ್ಟಪಟ್ಟು ತುಂಬ ತುಂಬ ಇಷ್ಟಪಟ್ಟು ತಿಂತಾ ಇದ್ರಂತೆ. ಆ ಇದಕ್ಕೋಸ್ಕರ ನಾನು ಮಧ್ಯಾರಾಧನೆ ಅಂತಂದರೆ ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದಂತಹ ದಿನ, ಹಾಗೆ ಅವರು ತಮ್ಮ ಅಂತರಾಳದ ಬಗ ಒಂದು ಧ್ಯಾನದಲ್ಲಿ ಕೂತಿರ್ತಾರೆ ಯಾವತ್ತು ಅಂದರೆ ಇಷ್ಟು ದಿನ ಏನಿರುತ್ತೆ ಅವರು ಧ್ಯಾನಾಸಕ್ತರಾಗಿ ಕೂತಿರ್ತಾರೆ ಬೃಂದಾವನದಲ್ಲಿ. ಆ ಒಂದು ಮೂರು ದಿನಗಳ ಕಾಲ ಏನಿರುತ್ತೆ ಕಣ್ಣು ತೆರೆದು ಭಕ್ತರನ್ನು ನೋಡುವಂತಹ ಕಾಲ ಆಗಿರುತ್ತೆ. ಅವತ್ತಿನ ದಿನ ಮಧ್ಯಾರಾಧನೆ ದಿನ ಈ ಒಂದು ನೈವೇದ್ಯ ರಾಯರು ಏನು ಇಷ್ಟಪಟ್ಟು ತಿಂತಾ ಇದ್ರು, ಅವತ್ತಿನ ದಿನ ಈ ಒಂದು ನೈವೇದ್ಯನ ನೀವು ಮಾಡಿ ನೈವೇದ್ಯನ ಸಮರ್ಪಣೆ ಮಾಡಿದ್ರಿ ಅಂತಂದರೆ ರಾಯರಿಗೂ ಕೂಡ ಒಂದು ಖುಷಿ ಆಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ಈ ಒಂದು ರೆಸಿಪಿನ ನಾನು ತೋರಿಸಿದ್ದೀನಿ. ನಿಮ್ಗೇನಾರ ಸಾಧ್ಯ ಆಯಿತು ಅಂತಂದರೆ, ನಿಮ್ಗೇನಾದರೂ ಟೈಮ್ ಇತ್ತು ಅಂತಂದರೆ ಇದಕ್ಕೊಂಚೂರು ಮೈದಾ ಹಿಟ್ಟನ್ನು ಕಲಸಿ ಕಣ್ಕನ ರೆಡಿ ಮಾಡಿಕೊಂಡು ನೀವು ಒಬ್ಬಟ್ಟು ಕೂಡ ಮಾಡಿ ಇಡ್ಬೋದು. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಡಲೆಬೇಳೆನಲ್ಲಿ ಮಾಡಿದಂತಹ ಒಂದು ನೈವೇದ್ಯಕ್ಕೆ ತುಂಬ ಅಂದರೆ ತುಂಬಾ ಮಹತ್ವ ಇದೆ. ಯಾವುದೇ ಒಂದು ಶುಭ ಸಮಾರಂಭದಲ್ಲಿ ಆಗಿರ್ಬೋದು, ನೀವು ಅಬ್ಸರ್ವ್ ಮಾಡಿರ್ಬೋದು, ಹೋಳಿಗೆ ಊಟ ಹಾಕಿಸ್ತಾರೆ, ಮತ್ತು ಏನಾದರೂ ಕಡಲೆಬೇಳೆನಲ್ಲಿ ಮಾಡಿರುವಂತಹ ಏನಾದರೂ ಒಂದು ಪದಾರ್ಥ ಆದರೂ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ನೈವೇದ್ಯನ ನೀವು ರಾಯರಿಗೆ ಮಧ್ಯಾರಾಧನೆ ದಿನ ಮಾಡಿ ಸಮರ್ಪಣೆ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಕ ಹಯಗ್ರೀವ ಅನ್ನೋದನ್ನು ಕೂಡ ತೋರಿಸಿದ್ದೆ. ಆ ಒಂದು ಹಯಗ್ರೀವ ನೈವೇದ್ಯ ನಾನು ರಾಯರು ವರ್ಧಂತಿ ಟೈಮಲ್ಲಿ ತೋರಿಸಿದ್ದೆ. ಆ ಒಂದು ವಿಡಿಯೋ ಏನಾದರೂ ಬೇಕಿತ್ತು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾ ಹಾಕಿರ್ತೀನಿ ಆ ಒಂದು ಲಿಂಕ್ನ. ನಿಮ್ಗೆ ಯಾರಿಗಾದರೂ ಇದನ್ನು ಕೂಡ ಮಾಡ್ಬೋದು, ಮತ್ತು ಹಯಗ್ರೀವನೂ ಕೂಡ ನೀವು ಮಾಡ್ಬೋದು. ಕಡಲೆಬೇಳೆನಲ್ಲಿ ಏನೇ ಒಂದು ನೈವೇದ್ಯ ಮಾಡಿದ್ರಿ ಅಂತಂದರೂ ಅದು ರಾಯರಿಗೆ ತುಂಬ ಇಷ್ಟ ಅಂತ, ಮತ್ತು ಅದರಿಂದ ಗುರುಬಲನೂ ಕೂಡ ಪ್ರಾಪ್ತಿಯಾಗುತ್ತೆ.
ಆ ಒಂದು ಹಯಗ್ರೀವ ಏನು ಮಾಡಿದ್ದೆ ರಾಯರು ವರ್ಧಂತಿ ಟೈಮ್ನಲ್ಲಿ ರೆಸಿಪಿನ, ಅದನ್ನು ಶೇರ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಸಾಧ್ಯ ಇತ್ತು ಅಂತಂದರೆ ನೋಡಿ, ಇಲ್ಲ ಅಂತಂದರೆ ನಾನೇ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರಿ ಹೋಗಿ ನೋಡಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡಿ, ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡಿ. ಇದಕ್ಕೆ ಕಡಿಮೆ ಪದಾರ್ಥಗಳೇ ಬೇಕು, ಬಟ್ ತುಂಬ ಟೈಮ್ ಹಿಡಿಯುತ್ತೆ ಮಾಡೋದಕ್ಕೆ. ಹಯಾಗ್ರೀವನೂ ಅಷ್ಟೇ ತುಂಬಾ ಟೈಮ್ ಹಿಡಿಯುತ್ತೆ, ಅದಕ್ಕೂ ಕೂಡ ಕಡಿಮೆ ಪದಾರ್ಥಗಳೇ ಬೇಕಿರುತ್ತೆ. ಬಟ್ ಪ್ರೊಸೀಜರ್ ತುಂಬ ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿ. ಇದನ್ನೇ ಮಾಡಬೇಕು ಅನ್ನೋದೇನಿಲ್ಲ, ಮತ್ತೇನೂ ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಮ್ಯಾನ್ ಪವರ್ ಇತ್ತು ಅಂತಂದರೆ ಏನು ಬೇಕಾದರೂ ಮಾಡ್ಬೋದು. ಈವನ್ ನನಗೂ ಅಷ್ಟೇನೆ ಮ್ಯಾನ್ ಪವರ್ ಇತ್ತು ಅಂತಂದರೆ ಏನು ಬೇಕಾದರೂ ಮಾಡ್ಬೋದು. ನನಗೂ ಯಾರ್ದು ಸಹಾಯ ಇಲ್ಲದೆ ಇರೋದ್ರಿಂದ, ನಾನು ಒಬ್ಬಳೇ ಮಾಡೋದ್ರಿಂದ ನನ್ನ ಕೈಲಿ ಏನು ಸಾಧ್ಯ ಆಗುತ್ತೋ ಆ ಒಂದು ನೈವೇದ್ಯನ ರಾಯರಿಗೆ ಸಮರ್ಪಣೆ ಮಾಡಿ ನಾನು ಪೂಜೆ ಮಾಡ್ಕೊತೀನಿ ಪ್ರತಿ ವಾರನೇ ಆಗಿರ್ಬೋದು. ಬಟ್ ರಾಯರ ಆರಾಧನೆ ಅಂಥ ಟೈಮ್ಗಳಲ್ಲಿ ಸಾ ಒಂದು ಸ್ವಲ್ಪ ಮುಂಚೆನೇ ಬೇಗ ಎದ್ದು ನಾನು ರೆಡಿ ಮಾಡ್ಕೊತೀನಿ. ನಿಮಗೂ ಏನಾದರೂ ಸಾಧ್ಯ ಆಯಿತು ಅಂತಂದರೆ ಖಂಡಿತವಾಗ್ಲೂ ಈ ಒಂದು ನೈವೇದ್ಯನ ಮಾಡಿ ಸಮರ್ಪಣೆ ಮಾಡಿ. ನಿಜವಾಗ್ಲೂ ತುಂಬಾ ಒಳ್ಳೆಯ ಒಂದು ಇದಿರುತ್ತೆ. ಮನೆಯಲ್ಲೂ ಕೂಡ ತುಂಬಾ ಒಳ್ಳೆಯ ಒಂದು ಕಾರ್ಯಗಳು ಏನು ನಿಂತಿರುತ್ತೆ ನಿಮ್ಮದು, ಆ ಕಾರ್ಯಗಳೆಲ್ಲ ನಡೆಯುತ್ತಂತೆ. ರಾಯರಿಗೆ ಕಡಲೆಬೇಳೆನಿಂದ ಮತ್ತು ಕಡಲೆ ಕಾಳಿನಿಂದ ಏನಾದರೂ ನೈವೇದ್ಯಗಳನ್ನ ಸಮರ್ಪಣೆ ನಾವು ಮಾಡ್ತಾ ಬರ್ತೀವಿ ಅಂತಂದರೆ ನಮ್ಮ ಕಷ್ಟಗಳೇನಿದೆಯೋ ಅವೆಲ್ಲ ಕೂಡ ಬಗೆಹರಿತಾ ಬರ್ತಾ ಇರತ್ತಂತೆ. ಹಾಗಾಗಿ ನೀವು ಅಷ್ಟೇನೆ ಈ ಒಂದು ನೈವೇದ್ಯನ ಮಾಡಿ ಸಮರ್ಪಣೆ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಇದರಲ್ಲೇ ಒಂದು ಬೇರೆ ರೆಸಿಪಿನ ತೋರಿಸ್ಕೊಡ್ತೀನಿ. ಅದು ಏನು ಸ್ವೀಟ್ ಏನಲ್ಲ, ಬಟ್ ಮಧ್ವ ಸಂಪ್ರದಾಯದಲ್ಲಿ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಕೂಡ ಅದೂ ಇರುತ್ತೆ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.